ಜಯ ಹೋಲ್ಸೇಲ್ ಸ್ಯಾರೀಸ್. ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ 80 ರೂಪಾಯಿಯಿಂದ ಹಿಡಿದು 10,000ದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, MG Road, Raichur. Mobile number 7619168785 ಹಾಗೂ 9019435988. ರಾಯಚೂರು ಸಹಾಯಕ ಆಯುಕ್ತ ಹಾಗೂ ಉಪವಿಭಾಗದ ದಂಡಾಧಿಕಾರಿ ಗಜಾನನ ಬಾಲೆಯವರು ಸನ್ನಿ ರೊನಾಲ್ಡ್ ಅವರನ್ನು ಗಡಿಪಾರು ಮಾಡಿರುವುದು ಖಂಡನಾರ್ಹ ಎಂದು ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷ ವಿಶ್ವನಾಥ್ ಬಲ್ಲಿದವ್ ಟೀಕಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಾಲೆಯವರು ಮಾಡಿರುವುದು ಆದೇಶ ನಿಯಮ ಬಾಹಿರ ಮತ್ತು ಸರ್ವೋಚ್ಚ ನ್ಯಾಯಾಲಯದ ಮಾರ್ಗಸೂಚಿಗಳ ವಿರುದ್ಧ ನಡೆಯಾಗಿರುತ್ತದೆ. ಗಡಿಪಾರು ಮಾಡಿ ಆದೇಶ ಮಾಡುವುದು ಸಾಮಾನ್ಯ ಪ್ರಕ್ರಿಯೆಯಲ್ಲ ಎಂದು ಸುಪ್ರೀಂ ಕೋರ್ಟ್ ಹಲವು ಪ್ರಕರಣಗಳಲ್ಲಿ ಈಗಾಗಲೇ ಉಲ್ಲೇಖಿಸಿದೆ. ಅಸಾಧಾರಣ ಸಂದರ್ಭಗಳಲ್ಲಿ ಮಾತ್ರ ಮಿತವಾಗಿ ಜಾರಿ ಮಾಡಬಹುದಾಗಿದೆ. ಅಲ್ಲದೆ ಗಡಿಪಾರು ಮಾಡುವುದು ಸಂವಿಧಾನ 19(1)(d) ಪ್ರಕಾರ ಮೂಲಭೂತ ಹಕ್ಕನ್ನು ಕಸಿದುಕೊಂಡಂತಾಗುತ್ತದೆ ಎಂದು ನ್ಯಾಯಪೀಠ ತಿಳಿಸಿದೆ.
ಕರ್ನಾಟಕ ಪೊಲೀಸ್ ಕಾಯ್ದೆಯ ಸೆಕ್ಷನ್ 58ರ ಅಡಿ ಯಾವ ವ್ಯಕ್ತಿ ವಿರುದ್ಧ ಗಡಿಪಾರು ಆದೇಶಗಳನ್ನು ಹೊರಡಿಸಲಾಗುತ್ತದೆಯೋ ಅಂತಹ ವ್ಯಕ್ತಿಗೆ ಸಾಕಷ್ಟು ಅವಕಾಶಗಳನ್ನು ನೀಡಬೇಕಾಗುತ್ತದೆ. ಆ ವ್ಯಕ್ತಿಗೆ ಏಕೆ ಅಂತಹ ಆದೇಶ ಹೊರಡಿಸಲಾಗುತ್ತದೆ ಎಂಬುದನ್ನು ತಿಳಿಸಬೇಕು. ಆ ನಂತರ ಆ ವ್ಯಕ್ತಿಯ ಅಹವಾಲು ಆಲಿಸಬೇಕೆಂಬ ನಿಯಮವಿದ್ದರೂ ಅದೆಲ್ಲವನ್ನು ಬದಿಗಿಟ್ಟು ಅಧಿಕಾರಿಗಳು ಹೆಚ್ಚಿನ ಕಾಲಾವಕಾಶ ನೀಡದೆ ರಾಜಕೀಯ ಒತ್ತಡಕ್ಕೆ ಮಣಿದು ಗಡಿಪಾರು ಮಾಡಿದಂತೆ ಸ್ಪಷ್ಟವಾಗಿ ಎದ್ದು ಕಾಣುತ್ತದೆ ಎಂದು ಆರೋಪಿಸಿದರು. ಯಾರ ಒತ್ತಡ ಎಂಬ ಪತ್ರಕರ್ತರ ಪ್ರಶ್ನೆಗೆ ರವಿ ಬೋಸರಾಜ್ ಅವರ ಒತ್ತಡ ಇರಬಹುದು ಎಂದು ಶಂಕೆ ವ್ಯಕ್ತಪಡಿಸಿದ ಅವರು, ಪ್ರಭಾವಿ ರಾಜಕೀಯ ನಾಯಕರಿಗೆ ಮಣಿದು ಅಧಿಕಾರಿಗಳು ಇಂತಹ ನಿರ್ಧಾರ ತೆಗೆದುಕೊಂಡರೆ ಕಾನೂನು ಮತ್ತು ಬೀದಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ರಾಯಚೂರಿನ ಸಹಾಯಕ ಆಯುಕ್ತರಾದ ಉಪವಿಭಾಗದ ದಂಡಾಧಿಕಾರಿಗಳಾದ ಗಜಾನನ ಬಾಲೆಯವರು ಇತ್ತೀಚೆಗೆ ಸನ್ನಿ ರೊನಾಲ್ಡೋ ಅವ್ರ ಮೇಲೆ ಗಡಿಪಾರನ್ನ ಒಂದು ಆದೇಶ ಹೊರಡಿಸಿರ್ತಾರೆ. ಇದು ಸರ್ವೋಚ್ಚ ನ್ಯಾಯಾಲಯದ ನಿಯಮಾವಳಿ ಪ್ರಕಾರ ಇದು ತಪ್ಪಾಗಿರುತ್ತದೆ. ಆ ಕಾರಣ ಈಗ ಇತ್ತೀಚೆಗೆ ನಡೆದ ಒಂದು ಸರ್ವೋಚ್ಚ ಸುಪ್ರೀಂ ಕೋರ್ಟ್ ನ್ಯಾಯಾಲಯ ಕೂಡ ಗಡಿಪಾರು ಆದೇಶ ಮಾಡೋದು ಸಾಮಾನ್ಯ ಪ್ರಕ್ರಿಯೆ ಅಲ್ಲ ಎಂದು ಹಲವು ಪ್ರಕರಣಗಳಲ್ಲಿ ಈಗಾಗಲೇ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಇದಾದ ನಂತರ ಗಡಿಪಾರು ಮಾಡುವುದು ಸಂವಿಧಾನದ 19(1)(d) ಪ್ರಕಾರ ಇದು ವ್ಯಕ್ತಿಯ ಮೂಲಭೂತ ಹಕ್ಕುಗಳನ್ನು ಕಸಿದುಕೊಂಡಂಗಾಗುತ್ತದೆ ಅಂತೇಳಿ ಈಗಾಗಲೇ ಸುಪ್ರೀಂ ಕೋರ್ಟು ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ. ಇದಾದ ನಂತರ ಕರ್ನಾಟಕ ಪೊಲೀಸ್ ಕಾಯ್ದೆ ಸೆಕ್ಷನ್ 58ರ ಅಡಿಯಲ್ಲಿ ಯಾವುದೇ ವ್ಯಕ್ತಿ ಗಡಿಪಾರು ಮಾಡಬೇಕಾದ್ರೆ ಆ ವ್ಯಕ್ತಿಗೆ ಸಾಕಷ್ಟು ಅವಕಾಶಗಳನ್ನ ಕೊಡಬೇಕಂತ ಹೇಳಿದೆ. ಆ ವ್ಯಕ್ತಿಗೆ ಯಾಕೆ ನಿಮ್ಮನ್ನು ಗಡಿಪಾರು ಮಾಡಬೇಕು ಅಂತೇಳಿ ಆ ವ್ಯಕ್ತಿಗೆ ತಿಳಿಸ್ಬೇಕು. ಆ ನಂತರ ವ್ಯಕ್ತಿಯ ಅಹವಾಲನ್ನ ಯಾರು ಈ ಅಧಿಕಾರಿಗಳು ಕೇಳಬೇಕಂತ ನಿಯಮನೇ ಇದೆ. ಏಕಾಏಕಿ ಪ್ರಕರಣ ದಾಖಲಾದ ತಕ್ಷಣವೇ ಗಡಿಪಾರು ಮಾಡುವ ಒಂದು ನಿಯಮ ಕಾನೂನು ಅಡಿಯಲ್ಲಿ ಇಲ್ಲ. ಆದ್ರೆ ಇಲ್ಲಿ ನೋಡ್ತಾ ಸನ್ನಿ ರೊನಾಲ್ಡೋ ಅವರ ವಿಚಾರದಲ್ಲಿ ನೋಡ್ತಾ ಇದ್ರೆ ಇದು ಸಂಪೂರ್ಣವಾಗಿ ರಾಜಕೀಯ ಪ್ರೇರಿತವಾದ ಒಂದು ಗಡಿಪಾರಾಗಿದೆ ಎಂದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಇತ್ತೀಚಿನ ದಿನಮಾನಗಳಲ್ಲಿ ಅವರು ಬಡವರ ಪರವಾಗಿ, ದಲಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ವಕ್ಫ ವಿಚಾರದಲ್ಲಿ ಆಯ್ತು, ಇನ್ನೊಂದಾಯ್ತು, ಆ ವಿಚಾರದಲ್ಲಿ ಬಡವರ ಪರವಾಗಿ ನಿಂತು ಧ್ವನಿ ಎತ್ತಿರ್ತಾರೆ. ಈ ಕಾರಣಕ್ಕೆ ಪ್ರಬಲವಾದವರು, ಪಟ್ಟಭದ್ರ ಹಿತಾಸಕ್ತಿಗಳು ಅವರನ್ನ ಗಡಿಪಾರು ಮಾಡಲಿಕ್ಕೆ ಒಂದು ಸರ್ ಸ್ಪೆಸಿಫಿಕ್ ಆಗಿ ಈಗಿನ ರಾಜಕೀಯ ಬೆಳವಣಿಗೆ ನೋಡಿದ್ರೆ ತಮಗೆಲ್ಲ ಗೊತ್ತಾಗ್ಬೋದು. ಮುಂದಿನ ದಿನ ಇಲ್ಲ ಸರ್, ಖಂಡಿತ ಮುಂದಿನ ದಿನಮಾನಗಳಲ್ಲಿ ನಾವು ಅದನ್ನ ಹೆಸರು ಪ್ರಸ್ತಾಪ ಮಾಡಿ ಹೇಳ್ತೀವಿ. ಪ್ರಭಾವಿ ರಾಜಕೀಯ ನಾಯಕರು ಯಾರು, ರಾಜಕಾರಣಿಗಳು ಯಾರಿದ್ದಾರೆ, ರವಿ ಬೋಸರಾಜ್ ಅವರಿದ್ದಾರೆ. ಅವ್ರ ಮೇಲೆ ಸಾಕಷ್ಟು ಅನುಮಾನಗಳಿದ್ದಾವೆ. ಅವರೇ ಈಗ ಪಟ್ಟಭದ್ರ ಹಿತಾಸಕ್ತಿಗಳು, ರಾಜಕೀಯ ಪ್ರಭಾವಿ ನಾಯಕರಂತೇಳಿ ಈಗೆಲ್ಲ ತಿಳಿದಿರೋ ವಿಚಾರವೇ ಆಗಿದೆ. ಆ ಕಾರಣಕ್ಕಾಗಿ ಇವರ ಮೇಲೆ ದಾಖಲಾದ ಪ್ರಕರಣಗಳಲ್ಲಿ 8 ಕ್ರಿಮಿನಲ್ ಪ್ರಕರಣಗಳಾಗಿವೆ. ಅದರಲ್ಲಿ ಕೆಲವೊಂದು 7 ಪ್ರಕರಣಗಳು ಈಗಾಗಲೇ ಖುಲಾಸೆ ಆಗಿದ್ದಾವೆ ಅಂತ ಮಾಹಿತಿ ಇದೆ. ಇನ್ನೂ 2 ಪ್ರಕರಣಗಳು ತನಿಖಾ ಹಂತದಲ್ಲಿ ಇದ್ದಾವೆ. ಇಷ್ಟಿದ್ರೂ ಕೂಡ ಯಾವುದೇ ಗಂಭೀರ ಪ್ರಕರಣಗಳು ಇವ್ರ ಮೇಲೆ ಇಲ್ಲ. ಎಷ್ಟೋ ರೌಡಿಗಳು, ಕೊಲೆಗಡುಕರು, ದರೋಡೆಕೋರು ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ ರಾಯಚೂರು ಜಿಲ್ಲೆಯಲ್ಲೇ. ಅಲ್ಲ, ಕೆಲವೊಬ್ರು ಇರ್ಬೋದು ಸರ್, ಸ್ಪೆಸಿಫಿಕ್ ಆಗಿ ಹೇಳಕ್ಕಾಗಲ್ಲ. ಬಹಳ ರೌಡಿಗಳು.
ರೌಡಿ ಶೀಟರ್ ಅಂದ್ರೆ ಈಗ ಮಟಕ ಬರೆಯವರಾಗಿರ್ಬೋದು, ಮಟಕ ಬರೀ ಕೆಲವೊಬ್ರು ಇರ್ತಾರಲ್ಲ, ಅವರು ಅಂತವ್ರು ಮಟಕ ಬರೆಯೋದು ಕೆಲವರು ರೌಡಿ ಶೀಟರ್ ಓಪನ್ ಆಗಿರುತ್ತಲ್ಲ. ಅಲ್ಲ, ಈಗ ರೌಡಿ ಶೀಟರ್ ಗಂಭೀರ ಪ್ರಕರಣಗಳಿದ್ರು ಸಹ ಕೆಲವರು ರಾಜವೇಷ ಓಡಾಡ್ತಿದಾರೆ ಅಂತ ಹೇಳಿ ನಮ್ಮ ಗಮನಕ್ಕೆ ಆದ, ಬಟ್ ಸ್ಪೆಸಿಫಿಕ್ ಆಗಿ ನಮ್ಗೆ ಸಿಕ್ಕಿಲ್ಲ.
ಈ ಸಂದರ್ಭದಲ್ಲಿ ಮೋಹನ್ ಬಲ್ಲಿದವ್, ರಾಮು ಜಾಲಹಳ್ಳಿ, ದೀಪಕ್ ಭಂಡಾರಿ ಉಪಸ್ಥಿತರಿದ್ದರು.